ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕರ ದಾಳಿಗೆ ಪ್ರತಿಯಾಗಿ ಭಾರತೀಯ ಸಶಸ್ತ್ರ ಪಡೆಗಳು ಮಧ್ಯರಾತ್ರಿ ಆಪರೇಷನ್ ಸಿಂಧೂರ್ ಮೂಲಕ ಸೂಕ್ತ ಪ್ರತ್ಯುತ್ತರ ನೀಡಿವೆ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಜಮ್ಮು ಕಾಶ್ಮೀರದಲ್ಲಿರುವ ಒಂಬತ್ತು ಸೇನಾ ನೆಲೆಗಳನ್ನು ಧ್ವಂಸಗೊಳಿಸಲಾಗಿದೆ.
ತೊಂದರೆ ಆಗಬಾರ್ದು, ಸರಿಯಾದ ನಿರ್ಧಾರ.
ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಮೃತಪಟ್ಟಿದ್ದ ಶಿವಮೊಗ್ಗದ ಮಂಜುನಾಥ್ ಅವರ ತಾಯಿ ಸುಮತಿ ಅವರು ಭಾರತೀಯ ಸೇನೆಗಳ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಗೆ ಸಂತಸ ವ್ಯಕ್ತಪಡಿಸಿ ಪ್ರಧಾನಿ narendra modi ಅವರ ದಿಟ್ಟ ನಿರ್ಧಾರ ಶ್ಲಾಘನೀಯ, ಅಮಾಯಕರ ಮೇಲಿನ ದಾಳಿಗೆ ಪ್ರತ್ಯುತ್ತರ ನೀಡಲಾಗಿದೆ, ತಮ್ಮ ಮಗನ ಸಾವು ಕುಟುಂಬಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದರು.
ಅವಶ್ಯಕವಾಗಿ ನಮ್ಮ ಅದನ್ನ ಈ ರೀತಿ ಮಾಡಿ ಹೋಗ್ಬಿಟ್ರು, ಅನ್ಯಾಯ ಮಾಡಿ ಹೋಗ್ಬಿಟ್ರು. ಸುಮ್ಮನೆ ಅವನ ಪಾಡಿಗೆ ಅವನು ಅವನ ಕೆಲಸ ಮಾಡ್ಕೊಂಡು ಇರ್ತಿದ್ದ. ನಮಗೂ ಲಾಸ್ ಆಯ್ತು, ನಮ್ಮ ಕುಟುಂಬದಲ್ಲಿ ತುಂಬ ಲಾಸ್ ಆಯ್ತು ನಮಗೀಗ.
We have to
ಈ ನಡುವೆ ಶಿವಮೊಗ್ಗದ ಸಂಸದ ಬಿವೈ ರಾಘವೇಂದ್ರ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಪ್ರವಾಸಿಗರು ಮೃತಪಟ್ಟಿದ್ದು, ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಪ್ರಧಾನಿ narendra modi ನೇತೃತ್ವದ ಸರ್ಕಾರ ನೀಡಿದೆ ಎಂದರು.
time he expressed their uh, views. So this is the good time attacking on Pakistan. So, uh, in first phase, you know, not only Pakistan military, they attacking on uh, uh, terrorist uh, uh, who are uh, uh, living in uh, some areas, nearly nine points yesterday they are attacking in that place.
Hideouts, hideouts.
So in the name of uh, Operation Sindoor, you know, Sindoor in the may
Operation Sindoor. Tilak.
in India, it is the uh, Hindus uh, Tilak, that one.
Tilak. Tilak.
So it is in uh, so who are dead in the uh, lost in uh, Pahalgam. So for those uh, women, they give the message of uh, for those people.
माते के ऊपर.